ಬಾಲ್ಯ ವಿವಾಹ ನಡೆಯುವುದನ್ನು ತಡೆದು ಪೋಷಕರಿಂದ ಮುಚ್ಚಳಿಕೆ ಪತ್ರ ಬರೆದುಕೊಂಡ ಹುಲಸೂರು ತಾಲೂಕಾ ಅಧಿಕಾರಿಗಳು. ಹುಲಸೂರು ತಾಲೂಕಿನ ಗ್ರಾಮವೊಂದರಲ್ಲಿ ಇದೇ ಮಾರ್ಚ್ ಏಳರಂದು ಹತ್ತನೇ ತರಗತಿಯಲ್ಲಿ ಓದುತ್ತಿರುವ ವಿದ್ಯಾರ್ಥಿನಿಯ ಬಾಲ್ಯ ವಿವಾಹ ನಡೆಯುವುದನ್ನು ತಡೆದ ಹುಲಸೂರು ತಾಲೂಕಿನ ತಹಶೀಲ್ದಾರ್ ಶಿವಾನಂದ ಮೇತ್ರೆ ಹಾಗೂ ತಾಲೂಕು ಅಧಿಕಾರಿಗಳು. ಇನ್ನು ಶಾಲೆ ಓದುವ ವಯಸ್ಸಿನಲ್ಲಿ ಪೋಷಕರು ಇದೇ ಮಾರ್ಚ್ ಏಳರಂದು ಮಗಳ ಮದುವೆ ಮಾಡುವ ತಯಾರಿ ನಡೆಸುತ್ತಿರುವ ಖಚಿತ ಮಾಹಿತಿ ಮೇರೆಗೆ ಮಂಗಳವಾರ ಮಧ್ಯಾಹ್ನ ತಾಲೂಕು ದಂಡಾಧಿಕಾರಿಗಳಾದ ಶಿವಾನಂದ ಮೇತ್ರೆ ಹಾಗೂ ಇದಕ್ಕೆ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಅವರ ಮನೆಗೆ ಭೇಟಿ ನೀಡಿ ಪೋಷಕರಿಗೆ ಬಾಲ್ಯ ವಿವಾಹ ಮಾಡಿದರೆ ಕಾನೂನು ರೀತಿಯ ಅಪರಾಧವಾಗುತ್ತದೆ, ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಮದುವೆ ಮಾಡಬಾರದು, ಹುಡುಗಿಯ ವಯಸ್ಸು ಹದಿನೆಂಟು ವರ್ಷ, ಹುಡುಗನ ವಯಸ್ಸು ಇಪ್ಪತ್ತೊಂದು ವರ್ಷ ಆದಾಗ ಅವರು ಮದುವೆಗೆ ಅರ್ಹರಾಗುತ್ತಾರೆಂದು ತಿಳಿ ಹೇಳಿ ಮೂರು ದಿವಸಗಳಲ್ಲಿ ನಡೆಯಬೇಕಿದ್ದ ಬಾಲ್ಯ ವಿವಾಹ ತಡೆದ ಹುಲಸೂರು ತಾಲೂಕು ಅಧಿಕಾರಿಗಳು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕಾಧಿಕಾರಿ ವೈಜಣ್ಣ ಫುಲೆ, ಕಂದಾಯ ನಿರೀಕ್ಷಕರಾದ ಶರಣು ಪವಾಡಶೆಟ್ಟಿ, ಮಹಿಳಾ ಮತ್ತು ಸಮಾಜ ಕಲ್ಯಾಣ ಇಲಾಖೆಯ ಸೂಪರ್ವೈಸರ್ ಶ್ರೀದೇವಿ ಬಿರಾದರ್, ಜ್ಯೋತಿ ಲಕ್ಷ್ಮೀ ಹಿರೇಮಠ್, ಭಾನು ಬಿ, ಜಿಲ್ಲಾ ಮಕ್ಕಳ ಸಂರಕ್ಷಣಾ ಘಟಕದ ಅಧಿಕಾರಿ ವಿನೋದ್ ಹಾಗೂ ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳು ಕಾರ್ಯಾಚರಣೆಯಲ್ಲಿ ಉಪಸ್ಥಿತರಿದ್ದರು.
ನಾವು ಮ್ಯಾರೇಜ್ ಫಿಕ್ಸ್ ಆಗಿತ್ತು, ಮಾಡೋದಿಲ್ಲ ಅಂತೇಳಿ.
ನಾನು ಹದಿನೆಂಟು ವರ್ಷ ಆಗೋ ತನಕ ಮದ್ವಿ ಮಾಡಂಗಿಲ್ಲ ಅಂತ ಹೇಳಿ ನೀವು ಜೋಡಿ ಕರಾರ್ ಮಾಡ್ರಿ. ಒಂದ್ ವೇಳೆ ಇದನ್ನ ತಗೊಂಡು ನೀವು ಮಾಡಿದ್ರಿ ಅಂತಂದ್ರ ಅವ್ರಿಗೆ ಹೇಳಿನಲ್ಲ, ಜೈಲಿಗೆ.